ಪಕ್ಷದಿಂದ ಅವನ್ನ ಡಿಸ್ಮಿಸ್ ಮಾಡಿದ್ರೆ ಕಾಂಗ್ರೆಸ್ಗೆ ಹೋಗ್ಬಿಡ್ತಾರೆ.
ಚಟ್ನಿ ಆಗಿದೆ.
ಡಿಸ್ಮಿಸ್ ಮಾಡಿದ್ರೆ, ಮಾಡದಿದ್ರೆ ಅವರು ಹೊರಗೆ ಅಷ್ಟ ಕಾಂಗ್ರೆಸ್ ಅನ್ಬೇಕು, ಒಳಗಣಕ್ಕೆ ಬರೋದಿಲ್ಲ. ಹಿಂಗಾಗಿ ಅವರು ಲಾಭ ಬೇಡ, ಅವ್ರಿಗೆ ಬುದ್ಧಿ ಕಲಿಸ್ಬೇಕಲ್ಲ.
ಅಲ್ಲ, JDSಗೆ ಏನು ಲಾಭ ಇಲ್ಲಲ್ಲ ಸರ್. ಹೋದ್ರ ಕಡೆಗೆ ಬೇರೆದಾರಾದ್ರೂ ಒಂದು ಸಂಘಟನೆ ಮಾಡ್ತಾರೆ.
ಅಲ್ಲಲ್ಲ, ನಾವು ಮಾಡಾಕತ್ತೀವಿ ಈಗ ಏಳು ಏನು ಈಗ ಏಳು ಜನ ಅದಾರಲ್ಲ,
ಈಗ ಜನರಿಗೆ ಒಂದು ಗೊತ್ತಾಗುತ್ತೆ JDS ಒಂದು ಪನಿಷ್ಮೆಂಟ್ ಮಾಡಿತಪ್ಪ ಅಂತೇಳಿ.
ಪನಿಷ್ಮೆಂಟ್ ನೀವು ಹೇಳಿ ಕಾನೂನ್ದಾಗ ಹೇಳ್ತಾನೆ. ಈಗ ನಾವು ಸ್ಪೀಕರ್ ಕಂಪ್ಲೇಂಟ್ ಕೊಟ್ಟಿವಿ, ಸ್ಪೀಕರ್ ತೀರ್ಮಾನ ಮಾಡ್ಬೇಕು. ಅದು ನಾವು ಹೊರಗೆ ಹಾಕಿದ್ರೆ, ಈಗ ಪಕ್ಷ ಬಿಟ್ಟು ಹೊರಗೆ ಹಾಕಿದ್ರೆ ಅವ್ರು ಏನಂತಾರೆ, ಕಾಂಗ್ರೆಸ್ಗಳು ಓಪನ್ ಆಗಿ ಸೇರ್ತಾರೆ. ನಮಗೆ ನುಂಗಾಕು ಬರಂಗಿಲ್ಲ, ಉಗುಳಕ್ಕೂ ಬರಂಗಿಲ್ಲ, ಕಾಯ್ದೆ ಹಂಗದಾವ. ಅದಕ್ಕೆ ಅವ್ರನ್ನ ಹೊರಗೆ ಹಾಕೋ, ಅದನ್ನ ಹೊರಗೆ ಹಾಕಿದ್ರೆ ಅವ್ರು ಹೋಗಿ ಆರಾಮ್ ಕಾಂಗ್ರೆಸ್ ಅವ್ರು ತೆಕ್ಕಿ ಬಡ್ಕೋತಾರೆ. ಅದಕ್ಕೆ ಹಿಂಗೆ ಅಡ್ಡಾಡ್ಲಿ ಇವರು, ಕುತ್ತಾನ ಗರ್ಕನ ಘಾಟಕ ಅಂತ ಇಲ್ಲ ಅಂತ ನಾವು ಮಾಡಾಕತ್ತೀವಿ ಇಷ್ಟ, ಅದನ್ನ ಮಾಡಾಕತ್ತೀವಿ ಇಷ್ಟ, ಮತ್ತೇನಿಲ್ಲ. ಹೊರಗೆ ಹಾಕಿದ್ರೆ ದಾರಿ ಆಗುತ್ತೆ. ಅದಕ್ಕೆ ಅವ್ರ ಮೆಂಬರ್ಶಿಪ್ ಬೇಕಾದ್ರೆ ಧೈರ್ಯ ಇದ್ರೆ ರಾಜೀನಾಮೆ ಕೊಡ್ಲಿ ಅವರು. ಮೆಂಬರ್ಶಿಪ್ ತೆಗಿಬೇಕಂತ ನಾವು ಗುದ್ದಾಡ್ತೀವಿ. ಈಗ ಇನ್ನೊಂದು ಹಂಗು ಹಿಂಗು ಮುಂದೆ ಹಾಕಿ ಸ್ಪೀಕರ್ ಕಡೆ ಮುಂದೆ ಹಾಕಿ ಅವ್ರು ಉಳಿಬೇಕಂತಾರೆ. ನಾವೇನಂದ್ರೆ ಅವ್ರು ನೀರು ಕುಡಿಸ್ಬೇಕಂತ ನಾವು ಅಂತೀವಿ. ಇದು ನಡೆದಿದ್ದು, ಇದು ಪ್ರಾಮಾಣಿಕವಾಗಿ ನಿಮ್ಮ ಮುಂದೆ ಹೇಳ್ತೀವಿ.
ಸರ್.